ಕುಲದೇವತಾ ಪ್ರಸನ್ನ. ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾಃ ಯತ್ಸೇವಯಾ ಗುಣಗಣಾಢ್ಯಮಪತ್ಯಮಾಪುಃ ತಂ ಪೂರ್ಣಸದ್ಗುಣತನುಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ಕುಲದೇವರು ಎಲ್ಲ ವರ್ಗದವರಿಗೂ ಕೂಡ, ಎಲ್ಲ ಜನರಿಗೂ, ಎಲ್ಲ ಮನುಷ್ಯರಿಗೂ, ವಿಶೇಷವಾಗಿ ಬ್ರಾಹ್ಮಣರಿಗೆ, ಅದರಲ್ಲಿಯೂ ಆ ಕುಲದೇವರನ್ನು ಎಲ್ಲ ಕಾರ್ಯಗಳಲ್ಲಿಯೂ ನಾವು ಅನುಸ್ಮರಣೆ ಮಾಡದೆ ಯಾವುದೇ ದೇವತಾ ಕೆಲಸಗಳಾಗಲಿ, ನಮ್ಮ ನಮ್ಮ ಔನ್ನತ್ಯದ ಅಭ್ಯುದಯದ ಕಾರ್ಯಗಳನ್ನು ನಾವು ಪ್ರಾರಂಭಿಸುವಾಗ ಮೊದಲಾಗಿ ನಾವು ಕುಲದೇವರಿಗೆ ಪ್ರಾರ್ಥನೆ ಮಾಡಿಕೊಂಡೇ ಆ ಕಾರ್ಯವನ್ನು ನಾವು ಪ್ರಾರಂಭಿಸಿದರೆ ಆವಾಗ ಆ ಕಾರ್ಯದಲ್ಲಿ ಅವರು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಅಂತೇಳಿ ನಮ್ಮ ಪೂರ್ವಿಕರು ನಂಬಿಕೊಂಡು ಬಂದಿರ್ತಾರೆ. ಅದೇ ರೀತಿಯಾಗಿ ಶಾಸ್ತ್ರೀಯ ಹಿನ್ನೆಲೆಯೂ ಕೂಡ ನಾವು ಈ ಜ್ಯೋತಿಷ್ಯ ಶಾಸ್ತ್ರ ಆಧಾರದಲ್ಲಿ ಕೂಡ ನಮ್ಮ ನಮ್ಮ ಕುಲದೇವತಾ ಆರಾಧನೆಯಿಂದ ನಾವು ಅದರಲ್ಲಿ ಶ್ರೇಯಸ್ ಶ್ರೇಯಸ್ಸನ್ನು ಪಡೆಯುತ್ತೇವೆ. ಇಲ್ಲದಿದ್ದರೆ ಎಲ್ಲ ಕಾರ್ಯಗಳಿಗೂ ಅದೇ ಅಡ್ಡಿಯಾಗ್ತದೆ. ಅವರ ಶುಭ ಶೋಭನ ಕಾರ್ಯಗಳಿಗಾಗಲಿ ಅಥವಾ ಅವರ ಜೀವನದಲ್ಲಿ ಬೇಕಾದಂತಹ ಮನೆ, ಜಾಗ, ಅವರ ಸ್ವಂತಿಕೆ, ಅವರ ಎಲ್ಲ ರೀತಿಯ ಶ್ರೇಯಸ್ಸಿಗೆ ಅದು ತಡೆಯಾಗಿ ಬರ್ತದೆ. ಆ ಕುಲದೇವರ ಅನುಸ್ಮರಣೆ ಇಲ್ಲದೇ ಇದ್ದರೆ ಅದು ಅವರ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ತೊಡಕಾಗಿ ಬರ್ತದೆ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದನ್ನು ಪ್ರತ್ಯಕ್ಷವಾಗಿ ಹೇಳ್ತಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಕುಲದೇವರನ್ನು ಅನುಸ್ಮರಿಸಿ ಆ ಕಾರ್ಯಕ್ಕೆ ಇಳಿಬೇಕು ಅನ್ನೋದು ನಮ್ಮ ತ್ರಿವಿಕ್ರಮ ಪಂಡಿತಾಚಾರ್ಯರು ಮಧ್ವಾಚಾರ್ಯರನ್ನು ಸ್ತುತಿಸುವಾಗ ಅದರಲ್ಲಿ ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾ ಯತ್ಸೇವಯಾ ಗುಣಗಣಾಢ್ಯಮಪತ್ಯಮಾಪುಹು ಅಂದರೆ ಅವರ ವಂಶೋದ್ಧಾರವನ್ನು ಕೂಡ ಆ ಕುಲದೇವರ ಸೇವೆಯಿಂದ ಪಡೆದಿದ್ದಾರೆ ಅನ್ನೋದನ್ನು ಪಂಡಿತಾಚಾರ್ಯರು ನಮಗೆ ಅಪ್ಪಣೆ ಕೊಡಿಸಿದ್ದಾರೆ. ಅಂತಹ ಒಂದು ಎಷ್ಟೋ ಜನರಿಗೆ ಈ ಕುಲದೇವರು ಎಲ್ಲಿದ್ದಾರೆ, ಅವರದ್ದು ಯಾವ ರೀತಿ ಆರಾಧನೆ, ಅದು ಯಾವ ಕ್ರಮದಲ್ಲಿದೆ ಅನ್ನೋದೇ ಎಷ್ಟೋ ಜನರಿಗೆ ಅದರ ಗೊತ್ತಿಲ್ಲದೆ ಅದರಿಂದಾಗಿ ಅವರೆಲ್ಲ ತುಂಬ ತಮ್ಮ ಜೀವನದ ಜೀವನದಲ್ಲಿ ಏರುಪೇರುಗಳನ್ನು ಅನುಭವಿಸುವಾಗ ಪರಿಹಾರ ಇಲ್ಲದೆ ಅದರಿಂದಾಗಿ ಅವರು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಗೊತ್ತಿದ್ದ ಸ್ಥಳ ಇಂಥದ್ದು ಕುಲದೇವರ ಜಾಗ, ಈ ಕುಲದೇವರನ್ನು ಹೋಗಿ ನಾವು ಪೂಜೆ ಮಾಡಿ ಬಂದರೆ ಸಾಕು, ಅವರ ಕಾರ್ಯ ಬೇಗನೆ ಶೀಘ್ರದಲ್ಲಿ ಸಿದ್ಧಿಯಾಗಿ ಅವರೆಲ್ಲ ಸುಖಶಾಂತಿ ನೆಮ್ಮದಿಯಿಂದ ಇರ್ತಾರೆ.
ಅದು ವಿಶೇಷವಾಗಿ ನಮ್ಮ ಕೊಡಂಗಳ ವಿಷ್ಣುಮೂರ್ತಿ ದೇವರ ಸನ್ನಿಧಾನ ಎನ್ನುವಂಥದ್ದು ಈ ಕುಲತ್ರಯ ಸಮುದ್ಧರ್ತ ಅಂತ ಆ ದೇವರ ಒಂದು ಹಿನ್ನೆಲೆ ಇರುವುದರಿಂದ ಮಂಜಿತಾಯರು, ಸರಳಾಯರು, ಕಡಂಬಳಿತಾಯರು ಈ ಮೂರು ವಂಶಸ್ಥರಿಗೆ ಈ ಕೊಡಂಗಳ ವಿಷ್ಣುಮೂರ್ತಿ ದೇವಸ್ಥಾನ ಎನ್ನುವಂಥದ್ದು ಆ ವಿಷ್ಣುಮೂರ್ತಿ ದೇವರು ಕುಲದೇವರಾಗಿ ಎಲ್ಲರೂ ಆ ದೇವರನ್ನು ಇವತ್ತಿನವರೆಗೆ ನಮ್ಮ ಪೂರ್ವಿಕರಿಂದಲೂ ಕೂಡ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಕುಲದೇವರ ಆರಾಧನೆ ಅನ್ನೋದು ಮನುಷ್ಯನ ಪ್ರತಿಯೊಂದು ಶ್ರೇಯಸ್ಸಿಗೂ ಅದು ಕಾರಣ ಆಗ್ತದೆ. ಅದರಲ್ಲಿಯೂ ಕೂಡ ಈ ಮೂರು ಕುಲದವರು ಸೇರಿ ಇಲ್ಲಿ ಆರಾಧನೆ ಮಾಡಿ ಆ ದೇವರಿಂದ ಅದೆಷ್ಟೋ ಫಲಗಳನ್ನು, ಅದೆಷ್ಟೋ ಸಿದ್ಧಿಗಳನ್ನು ಅವರೆಲ್ಲ ಹಿಂದಿನವರು ಪಡ್ಕೊಂಡಿದ್ದಾರೆ. ಈಗಲೂ ಕೂಡ ನಾವು ಆ ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡುವುದು ನಮ್ಮ ತ್ರಿಕರಣಕ ಪೂರ್ವಕವಾಗಿ ನಾವು ಆ ದೇವರ ಸೇವೆಯನ್ನು ಯಾವಾಗಲೂ ಮಾಡಬೇಕು. ಉದಾಹರಣೆಗೆ ನಾವೊಂದು ಮಗುವಿಗೆ ನಾಮಕರಣ ಮಾಡುವಾಗಲೂ ಕೂಡ ಆ ನ ಕುಲದೇವತಾ ನಾಮ, ನಕ್ಷತ್ರ ನಾಮ, ವ್ಯವಹಾರಿಕ ನಾಮ ಇಂಥದ್ದನ್ನೆಲ್ಲ ಬೇರೆ ಬೇರೆ ಹೆಸರುಗಳನ್ನು ನಾವು ಇಟ್ಟರೂ ಕೂಡ ಮೊದಲಾಗಿ ಕುಲದೇವರ ಹೆಸರನ್ನಿಟ್ಟು ಆ ಮಗುವಿನ ಕಿವಿಯಲ್ಲಿ ಹೇಳಿ ನಾವು ನಾವು ಆ ಮಗುವಿನ ಮುಂದಿನ ಜೀವನ ಶ್ರೇಯಸ್ಸಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಇನ್ನು ಎಲ್ಲ ಸಂದರ್ಭಗಳಲ್ಲಿ ಕುಲದೇವರಿಗೆ ಕಾಣಿಕೆ ಇಟ್ಟು ನಾವು ಆ ಕರ್ತವ್ಯವನ್ನು ಮುಂದುವರಿಸ್ತೇವೆ. ಇನ್ನು ಯಾವುದೇ ಆಮಂತ್ರಣ ಪತ್ರಿಕೆಗಳನ್ನು ನೋಡಿದರೂ ಕೂಡ ಏನು ಎಲ್ಲಿ ಎತ್ತ ಕುಲದೇವರ ಅನ್ನೋದು ಗೊತ್ತಿಲ್ಲದೇ ಇದ್ದರೂ ಕೂಡ ಕುಲದೇವತಾ ಪ್ರಸನ್ನ ಅನ್ನುವಂಥ ಒಂದು ಆ ಒಕ್ಕಣೆ ಇದ್ದೇ ಇರ್ತದೆ. ಗೊತ್ತಿದ್ದವರು ಆ ಕುಲದೇವತಾ ಪ್ರಸನ್ನ ಹೇಳುವಾಗ ವಿಷ್ಣುಮೂರ್ತಯೇ ನಮಃ ಅವರವರ ಕುಲದೇವರನ್ನು ಅನುಸ್ಮರಿಸಿ ಬರೀತಾರೆ. ಇದು ನಮ್ಮ ಎಲ್ಲರ ಜೀವನದಲ್ಲಿಯೂ ಕೂಡ ಅತ್ಯಗತ್ಯವಾದಂತಹ ಒಂದು ದೇವರು ಅನ್ನುವುದಕ್ಕೆ ನಾವು ಯಾವುದೇ ದೇವರನ್ನು ಕೂಡ ಒಂದು ಪಕ್ಷ ಆರಾಧನೆ ಮಾಡುವುದರಲ್ಲಿ ಏರುಪೇರಾದರೂ ಅದರಿಗೆ ಅದರಲ್ಲಿ ನಮಗೆ ಸ್ವಲ್ಪ ಕ್ಷಮೆ ಇರ್ತದೆ. ಆದರೆ ನಾವು ಹಿರಿಯರಿಂದ ಆರಾಧಿಸಿಕೊಂಡು ಬಂದಂತಹ ಕುಲದೇವರನ್ನು ನಾವು ಮರೆತು ಬಿಟ್ಟರೆ ಅಂತೂ ನಮ್ಮ ಕುಲಕ್ಕೆ ಅದರಿಂದ ತೊಂದರೆ ಆಗ್ತದೆ. ಅಂದರೆ ಅದರಲ್ಲಿ ಕುಲ ದೇವತೆ ಅಂತ ಹೇಳಿದರೆ ನಮ್ಮ ಕುಲವನ್ನು ಕಾಪಾಡಿಕೊಂಡು ಬಂದ ದೇವತೆ ದೇವರು ಅನ್ನುವುದರಿಂದಲೇ ಅದು ನಮ್ಮೆಲ್ಲರ ಶ್ರೇಯಸ್ಸಿಗೆ ಒಂದು ಕಾರಣೀಭೂತವಾದಂತಹ ಸ್ಥಳ. ಆ ಸಾನ್ನಿಧ್ಯ, ಆ ದೇವರು ನಮ್ಮ ವಂಶವನ್ನು ಕಾಪಾಡಿಕೊಂಡು ವಂಶವನ್ನು ಉದ್ಧಾರ ಮಾಡಿಕೊಂಡು ಬರ್ತಾರೆ ಅನ್ನೋದೇ ನಮ್ಮೆಲ್ಲರ ನಂಬಿಕೆ, ವಿಶ್ವಾಸ. ಆದ್ದರಿಂದ ಈ ಕೊಡಂಗಳ ವಿಷ್ಣುಮೂರ್ತಿ ದೇವರಲ್ಲಿಯೂ ಕೂಡ ನಾವು ಇಂತಹ ಒಂದು ಕುಲದೇವರನ್ನು ಈ ರೀತಿಯಲ್ಲಿ ಬೇರೆ ಬೇರೆ ಪ್ರಕರಣಗಳಲ್ಲಿ ನಿತ್ಯವೂ ಅನುಸ್ಮರಣೆ ಮಾಡಿಕೊಳ್ಳುವುದರ ಜೊತೆಗೆ ನಾವು ಆ ದೇವರಿಗೆ ಇದ್ದಲ್ಲಿ ಉದಾಹರಣೆಗೆ ನಾವೆಲ್ಲ ಕುಲದೇವರನ್ನು ಬಿಟ್ಟು ದೂರ ದೂರ ಹೋಗಿರ್ತೇವೆ. ಆದರೂ ದಿನಕ್ಕೊಂದು ಬಾರಿ ಆದರೂ ಆ ಕಡೆ ತಿರುಗಿ ಆ ದೇವರಿದ್ದ ಜಾಗವನ್ನು ನೆನೆಸಿಕೊಂಡು ಒಮ್ಮೆ ನಾವು ಕುಲದೇವರೇ ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡು ಅನುಸ್ಮರಣೆ ಮಾಡಿಕೊಂಡು ಬರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅದೇ ರೀತಿಯಾಗಿ ನಾವು ಆ ದೇವರ ಬಗ್ಗೆ ವಾರ್ಷಿಕವಾಗಿ ಹೋಗಲೇಬೇಕು. ಒಮ್ಮೆ ವರ್ಷದಲ್ಲಿ ಒಮ್ಮೆ ಅಲ್ಲಿಯ ವಿಶೇಷ ಜಾತ್ರಾ ಮಹೋತ್ಸವಗಳನ್ನು ನಾವು ಹೊಂದಿಕೊಂಡು ಬರುವುದಾಗಲಿ, ಅಲ್ಲಿ ಸೇವೆ ಮಾಡುವುದಾಗಲಿ, ಅಲ್ಲಿ ಹೋಗಿ ನಾವು ನಮ್ಮ ಯಥಾಮತಿ ಯಥಾ ರೀತಿ ನಾವು ಸೇವೆ ಮಾಡಿಕೊಂಡು ಬರುವುದು ಆ ಮನುಷ್ಯರ ಪ್ರತಿಯೊಬ್ಬರ ಅದು ಶ್ರೇಯಸ್ಸಿಗೆ ಕಾರಣ ಆಗ್ತದೆ. ಅಲ್ಲದಿದ್ದರೆ ನಮ್ಮ ನಮ್ಮ ಅನುಕೂಲದ ದಿನದಲ್ಲಿ ಆದರೂ ವರ್ಷಕ್ಕೊಮ್ಮೆ ಈ ಕುಲದೇವರ ಸನ್ನಿಧಾನಕ್ಕೆ ಬಂದು ನಾವು ಚಾಚು ತಪ್ಪದೆ ನಮ್ಮ ಸೇವಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರಬೇಕು. ಅದಕ್ಕೆ ಉದಾಹರಣೆ ಎಂಬಂತೆ ಕೊಡಂಗಳ ವಿಷ್ಣುಮೂರ್ತಿ ದೇವರ ಸನ್ನಿಧಾನದಲ್ಲಿ ಆ ಕುಲಕ್ಕೆ ಸಂಬಂಧಪಟ್ಟವರು ಯಾವುದೇ ಒಂದು ವಿಶೇಷ ಕರ್ತವ್ಯ ಆದರೂ ಕೂಡ ಒಂದು ಸಮಾರಾಧನೆ ಸೇವೆಯನ್ನು ಇಲ್ಲಿ ಹರಸಿಕೊಳ್ತಾರೆ. ಅವರಿಗೆ ಆ ಕಾರ್ಯ ಸಿದ್ಧಿ ಆಗ್ತದೆ. ಅದರ ನೆನಪಿಗೆ ಅದನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಕೆಲವರದನ್ನು ವಾರ್ಷಿಕವಾಗಿಯೂ ವರ್ಷಕ್ಕೊಮ್ಮೆ ಆ ಸೇವೆಯನ್ನು ಇಲ್ಲಿ ನಿತ್ಯ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಅದ ಒಂದೇ ರೀತಿಯ ಸೇವೆ ಅಲ್ಲದಿದ್ದರೂ ಕೂಡ ಇಲ್ಲಿಗೆ ಬಂದು ಆ ದೇವರ ಸನ್ನಿಧಾನದಲ್ಲಿ ನಾವು ಬಂದು ಆ ದೇವರಿಗೆ ಪ್ರದಕ್ಷಿಣೆ, ಸ್ತೋತ್ರ, ನಮಸ್ಕಾರಾದಿಗಳನ್ನು ಮಾಡಿ ಆ ದೇವರನ್ನು ನಾವು ಆ ದೇವರ ಅನುಗ್ರಹವನ್ನು ಪಡೆಕೊಳ್ಳಬಹುದು. ಅಥವಾ ನಾವು ನಮ್ಮ ದುಡಿಮೆಯಲ್ಲಿ ಒಂದಂಶ ಆ ದೇವರಿಗೆ ಇಟ್ಟು ಆ ದೇವರ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗಲಿ ಅಥವಾ ಜೀರ್ಣೋದ್ಧಾರ ಕರ್ತವ್ಯಗಳಾಗಲಿ ಅಥವಾ ಯಾವುದೇ ರೀತಿಯ ಮಹೋತ್ಸವಗಳು ನಡೆಯುವಂತಹ ಸಂದರ್ಭಗಳಿರಲಿ, ಅನ್ನದಾನ ಸೇವೆ ಇತ್ಯಾದಿಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ನಮ್ಮ ಎಲ್ಲ ಪರಿಚಾರಕ ವರ್ಗದವರು ಅಥವಾ ನಮ್ಮ ಕೈ ಕೆಳಗೆ ಕೆಲಸ ಮಾಡುವವರು ಅಥವಾ ನಮ್ಮ ಮಾತನ್ನು ಅನುಸರಿಸಿಕೊಂಡು ಬರುವವರಿಗೆ ಎಲ್ರಿಗೂ ಕೂಡ ಈ ದೇವರ ಅನುಗ್ರಹ ಆಗಲಿ ಅಂತ ಹೇಳಿ ನಾವೆಲ್ಲ ಆ ಜನರಿಗೆ ಈ ದೇವರ ವಿಶೇಷವಾದಂತಹ ಒಂದು ತಿಳುವಳಿಕೆಯನ್ನು ನಾವು ನಮ್ಮ ಇದ್ದಲ್ಲಿಯೇ ನಾವು ಎಲ್ರಿಗೂ ಕೂಡ ಅದನ್ನು ನಾವು ತಿಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಕೊಡಂಗಳ ವಿಷ್ಣುಮೂರ್ತಿ ದೇವರ ಇದು ವಿಶೇಷವಾದಂತಹ ಸಂದರ್ಭದಲ್ಲಿ ಈಗ ನಾವೆಲ್ಲರೂ ಸೇರಿ ನಾವು ಕೈ ಜೋಡಿಸಿ ಈ ದೇವರಿಗೆ ನಮ್ಮ ಕರ್ತವ್ಯವನ್ನು ಅವಶ್ಯವಾಗಿ ಮಾಡಲೇಬೇಕಾದಂತಹ ಸಂದರ್ಭ ಕೂಡ ಈ ಸಂದರ್ಭದಲ್ಲಿ ಒದಗಿ ಬಂದಿದೆ. ಈ ವರ್ಷದಲ್ಲಿ ವಿಶೇಷವಾಗಿ ದೇವರಿಗೆ ಜೀರ್ಣೋದ್ಧಾರ, ಬ್ರಹ್ಮಕಲಶಾದಿ ಕೆಲಸಗಳು ನಡೀತಾ ಇದೆ. ಆದ್ದರಿಂದ ನಾವೆಲ್ಲಿದ್ದರೂ ಕೂಡ ಕುಲತ್ರಯದವರು ವಿಶೇಷವಾಗಿ ನಮ್ಮ ಕುಲದೇವರನ್ನು ಅನುಸರಿಸಿಕೊಂಡು ಬರಬೇಕು, ಅನುಸ್ಮರಿಸಿಕೊಂಡು ಬರಬೇಕು. ಅಲ್ಲಿಯೇ ನಿಂತುಕೊಂಡು ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣೋ ಸತತಂ ಕಾಶಿವಾಸ ಫಲಂ ಲಭೇತ್ ಅಂತ ಹೇಳುವಾಗೆ ನಾವು ಇದ್ದಲ್ಲಿ ಅನುಸ್ಮರಣೆ ಮಾಡುವುದು ಅದು ನಿತ್ಯದ ಕರ್ತವ್ಯ ಆದರೂ ಕೂಡ ಇಂಥ ವಿಶೇಷವಾದ ಜೀರ್ಣೋದ್ಧಾರ ಸಂದರ್ಭಗಳಲ್ಲಿ ನಾವು ಪ್ರತ್ಯಕ್ಷದಲ್ಲಿ ಆ ದೇವರ ಸನ್ನಿಧಾನಕ್ಕೆ ಬಂದು ಅಲ್ಲಿ ನಾವು ನಮ್ಮ ಎಷ್ಟು ಕೈಲಾದ ಸೇವೆಯನ್ನು ಮಾಡಿದರೆ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಹಿಂದೆ ಕೂಡ ಪಾಂಡವರೆಲ್ಲ ಕೃಷ್ಣದೇವರ ಸೇವೆಗಾಗಿ ಹೂಗಳನ್ನು ತರಲಿಕ್ಕೆಲ್ಲ ಹೋಗ್ತಿದ್ರಂತೆ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಆ ಅರ್ಜುನಾದಿ ಅರ್ಜುನನ ರಥದ ಆ ಕುದುರೆಗಳಿಗೆ ಹುಲ್ಲನ್ನು ತರಲಿಕ್ಕೆ ಹೋಗ್ತಿದ್ದ. ಅಂದರೆ ಹೂವ ತರುವರ ಮನೆಗೆ ಹುಲ್ಲ ತರುವ, ನಾವು ಆ ದೇವರಲ್ಲಿ ದೇವರ ಸನ್ನಿಧಾನದಲ್ಲಿ ಬಂದು ನಾವೊಂದು ಸ್ವಚ್ಛತೆಯ ಕಾರ್ಯ ಆಗಲಿ ಅಥವಾ ನಿರ್ಮಾಲ್ಯದ ಸರಿಪಡಿಸುವ ಕಾರ್ಯಗಳಾಗಲಿ, ಒಂದು ಸಣ್ಣ ಕೆಲಸ ಆದರೂ ಕೂಡ ಅದು ದೇವರ ಕೆಲಸ. ಅದರಿಂದಾಗಿ ನಾವು ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ಆ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಸಾಧ್ಯ ಇದೆ. ಅಂತಹ ಪವಿತ್ರವಾದಂತಹ ಕ್ಷೇತ್ರ ಕೊಡಂಗಳ ವಿಷ್ಣುಮೂರ್ತಿ ದೇವರ ಸನ್ನಿಧಾನ. ಈ ಜಾಗಕ್ಕೆ ಕುಲತ್ರಯದವರೆಲ್ಲ ಬಂದು ಈ ಸಂದರ್ಭದಲ್ಲಿ ವಿಶೇಷವಾದ ತಮ್ಮ ತನು ಮನ ಧನಗಳಿಂದಲೂ ಕೂಡ ಆ ತ ದೇವರು ನಮಗೇನು ಕೊಟ್ಟಿದ್ದಾನೆ ಅದನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಂಥ ಭಾವನೆಯಿಂದ ನಮ್ಮ ಕೈಲಾದ ಸೇವೆಯನ್ನು ಈ ದೇವರ ಸನ್ನಿಧಾನದಲ್ಲಿ ಮಾಡಿಕೊಂಡು ಬಂದಲ್ಲಿ ನಮ್ಮೆಲ್ಲರಿಗೂ ಆ ಭಗವಂತ ಅನುಗ್ರಹಿಸ್ತಾನೆ ಅನ್ನುವ ವಿಶ್ವಾಸದಲ್ಲಿ ಆ ದೇವರ ಅನುಗ್ರಹ ಎಲ್ರಿಗೂ ಸಿಗಲಿ ಅಂತೇಳಿ ನಾನು ಮಹಾವಿಷ್ಣುಮೂರ್ತಿ ಕೊಡಂಗಳ ಮಹಾವಿಷ್ಣು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಮಂಗಳ.